ವಿ ಶ್ರೀನಿವಾಸ ಪ್ರಸಾದ್ ಅವರು ಹಾಗೂ ಸಹನೆಯ ಜ್ಯೋತಿ ಧ್ರುವನಾರಾಯಣರವರು, ಬಡವರ ಜ್ಯೋತಿ ಕೆ ಶಿವರಾಮ್ರವರು ಹಾಗೂ ಗಾಯನ ಜ್ಯೋತಿ ಸಿದ್ಲಿಂಗಯ್ಯನವರು, ಇವರುಗಳ ಒಂದು ನುಡಿನಮನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದೇ ಇಪ್ಪತ್ನಾಲ್ಕನೇ ತಾರೀಕು ಸೋಮವಾರ ಪುರಭವನದಲ್ಲಿ. ಹಾಗೆ ಈ ಒಂದು ಎರಡನೇ ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನ ಪಿ ಯು ಸಿ ಮತ್ತು ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಮಾಧ್ಯಮ ಮಿತ್ರರು ಆಗಮಿಸಿ, ಜೊತೆಗೆ ಸಾರ್ವಜನಿಕರು ಹಾಗೂ ಇನ್ನಿತರ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಒಂದು ಯಶಸ್ವಿಯಾಗಲಿಕ್ಕೆ ನಮ್ಮ ಮಾಧ್ಯಮದ ಮುಖಾಂತರ ಒಂದು ಕರೆಯನ್ನು ಕೊಡಿ ಅಂತೇಳಿ ಈ ದಿನ ಆಗಮಿಸಿದ್ದೇವೆ. ದಯವಿಟ್ಟು ಮಾಧ್ಯಮ ಮಿತ್ರರು ಈ ಒಂದು ಕಾರ್ಯಕ್ರಮದ ವಿಚಾರವನ್ನು ತಮ್ಮ ಪತ್ರಿಕೆ ಹಾಗೂ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಿ ಸಾರ್ವಜನಿಕರಿಗೆ ಈ ವಿಚಾರವನ್ನು ತಲುಪಿಸುವಂತ ಕೆಲಸವನ್ನ ಮಾಡ್ತಾರೆ ಅಂತೇಳಿ ಭಾವಿಸಿದ್ದೇವೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಜ್ಞಾನಪೀಠ ಸ್ವಾಮೀಜಿ ಅವರು ಬರ್ತಾ ಇದ್ದಾರೆ. ಹಾಗೆ ಯತೀಂದ್ರ ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಾರೆ. ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂತಹ ಡಾಕ್ಟರ್ ಮಹದೇವಪ್ಪನವರು ಬರ್ತಾರೆ. ಚೇತನ್ ಅಹಿಂಸಾ ಅವರು ಹಾಗೂ ನಮ್ಮ ಕರ್ನಾಟಕ ಭೀಮಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶಂಕರ್ ರಾಮಲಿಂಗಯ್ಯನವರು, ಹಾಗೆ ಕರ್ನಾಟಕ ಭೀಮಸೇನೆ ಗೌರವ ಅಧ್ಯಕ್ಷರಾದಂಥ ಸಂಪತ್ ಕುಮಾರ್ ಅವರು ಹಾಗೂ ಇನ್ನಿತರ ನಮ್ಮ ಸಂಘಟನೆಯ ಎಲ್ಲ ಒಟ್ಟು ಇಪ್ಪತ್ತಾರು ಜಿಲ್ಲೆಯಲ್ಲಿ ನಮ್ಮ ಸಂಘಟನೆ ಇದೆ. ಇಪ್ಪತ್ತಾರು ಜಿಲ್ಲಾ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಜೊತೆಗೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಮೈಸೂರ ಮಹಾರಾಜರು ಯದುವೀರವರು ಕೂಡ ಬರ್ತೀವಿ ಅಂತ ಹೇಳಿದ್ದಾರೆ, ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕು ಅಂತೇಳಿ. ಹಾಗಾಗಿ ತಮ್ಮ ಮಾಧ್ಯಮ ಮಿತ್ರರು ಆ ದಿನನೂ ಕೂಡ ಇಪ್ಪತ್ನಾಲ್ಕರಂದು ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಒಂದು ಸುದ್ದಿಯನ್ನು ಮಾಡಿಕೊಡ್ಬೇಕಂತೇಳಿ ಮೂಲಕ ಕೇಳ್ಕೊತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮವನ್ನು ಕುರಿತು ನಮ್ಮ ಮೈಸೂರು ಜಿಲ್ಲಾಧ್ಯಕ್ಷರಾದ ಸರ್ವೇಶ್ ಅವರು ಒಂದೆರಡು ಮಾತು.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಕೆ ಹರೀಶ್ ಗೌಡರು ಕೆ ಹರೀಶ್ ಗೌಡರು ಮತ್ತು ಮಾಜಿ ಶಾಸಕರಾದ ನಾಗೇಂದ್ರ ಅವರು, ಶ್ರೀವಾಸ್ತವ ಅವರು, ಧ್ರುವ ಧ್ರುವ ದರ್ಶನ್ ಧ್ರುವನಾರಾಯಣರವರು, ಎನ್ ಮಹೇಶ್ ಅವರು, ಡಾಕ್ಟರ್ ಶಿವಕುಮಾರ್ ಸರ್, ಭಾಗ್ಯಲಕ್ಷ್ಮಿ ಶ್ರೀನಿವಾಸ ಪ್ರಸಾದ್ ಅವರು, ವಾಣಿ ಶಿವರಾಮ್ ಅವರು, ಕೆ ವಿ ಕೆ ವಿ ಲಿಂಗರಾಜ್ ಅವರು, ಚೇತನ್ ಅವರು, ದೇವದತ್ತ ಅವರು, ಡಾಕ್ಟರ್ ಮಹೇಶ್ ಅವರು, ಜಯಶಂಕರ್ ಸ್ವಾಮಿ ಅವರು, ಮತ್ತಿತರ ಅನೇಕ ಗಣ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಮತ್ತು ಜಿ ಟಿ ದೇವೇಗೌಡರು, ಸಾರಾ ಮಹೇಶ್ ಅವರು ಆಗಮಿಸ್ತಾರೆ. ದಯಮಾಡಿ ನಮ್ಮ ಪತ್ರಿಕೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬರಲಿಕ್ಕೆ ಮತ್ತು ವಿದ್ಯಾರ್ಥಿಗಳು ಬರಲಿಕ್ಕೆ ತಾವು ಕೂಡ ಸಹಕಾರ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ನಮಸ್ತೆ.
ಎಷ್ಟು ಮಕ್ಕಳು ಕೊಡ್ತಾ ಇದ್ದೀರಾ ಒಟ್ಟು?
ಇನ್ನೂರು ಮಕ್ಕಳು ಕೊಡ್ತಾ ಇದ್ದೀವಿ sir.
S S C, P U C ಎರಡು ಸೇರಾ?
ಎರಡು ಎರಡು ಸೇರಿ ಇನ್ನೂರು ಮಕ್ಕಳು ಸರ್.
ಏನ್ ನಗದುನ?
ಇಲ್ಲ, ಎಲ್ಲ ಗ್ರಾಮಾಂತರ ಸರ್.
ನಗದಲ್ಲಿ?
ನಗದು ಇಲ್ಲ ಸರ್, ನಗದು ಇಲ್ಲ.
ನಗದು ಇಲ್ಲ ಸರ್, ಅವ್ರಿಗೆ ಒಂದು ಪ್ರಶಸ್ತಿ ಪತ್ರ ಹಾಗೂ ನೆನಪಿನ ಕಾಣಿಕೆ ಕೊಡ್ತಾ ಇದ್ದೀವಿ ನಮ್ಮ ಸಂಘಟನೆ.
ಇದು ಮೈಸೂರು ಜಿಲ್ಲೆ ಮಾತ್ರನಾ?
ಮೈಸೂರು ತಾಲೂಕು, ಬೇರೆ ಬೇರೆ ತಾಲೂಕಿಂದಲೂ ಬರ್ತಾರೆ, ಮತ್ತೆ ನಗರ.
ಸರ್, ಈಗ ಯಾರ್ಯಾರು ಭಾಗವಹಿಸ್ತೀರಾ ಅಂತ ಹೇಳಿ ನಾನು ಇದ್ರೆ ಕೊಡಿ.
ಸರ್, ಇನ್ವಿಟೇಷನ್ ತಗೊಂಡಿಲ್ಲ ಸರ್.
ಇನ್ವಿಟೇಷನ್ ತಲುಪಿಸಿ ಸರ್.
ನೀವು ತಲುಪಿಸ್ಬಿಡಿ ಎಲ್ಲ.
ಖಂಡಿತ ಆಫೀಸಿಗೆ ತಲುಪಿಸ್ಕೊಡ್ತೀವಿ.
ನಮಗೆ ಬರೆಯಕ್ಕೆ ಕಷ್ಟ ಆಗುತ್ತೆ ಯಾರು.
ಆಗಲಿ ಸರ್.
ನೀವು ಬಾಯಲ್ಲಿ ಹೇಳಿದ್ರೆ ಅಷ್ಟೇ, ಆದ್ರೆ ಇದ್ರಲ್ಲ ಅದೆಲ್ಲ ಇಲ್ಲ.
ಆಗಲಿ ಸರ್.
ಅದಕ್ಕೆ ಇನ್ವಿಟೇಷನ್ ತಲುಪಿಸೋ.
ಆಗಲಿ ಸರ್. ಆಗಲಿ ಸರ್.
ಮೊದಲಿಗೆ ವಂದನೆಗಳು. ಇದೇ ತಿಂಗಳು ಕರ್ನಾಟಕ ಭೀಮಸೇನೆ ಮೈಸೂರು ಜಿಲ್ಲಾ ಘಟಕದ ವತಿಯಿಂದ ಇಪ್ಪತ್ನಾಲ್ಕನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸೋಮವಾರ ಮೈಸೂರಿನ ಟೌನ್ ಹಾಲ್ನಲ್ಲಿ ಒಂದು ಶ್ರೀನಿವಾಸ ಪ್ರಸಾದ್ ಸರ್ ಅವರು ಮತ್ತು ಧ್ರುವನಾರಾಯಣ ಅವರು, ಕೆ ಶಿವಣ್ಣ ಅವರು ನುಡಿನಮನ ಕಾರ್ಯಕ್ರಮ ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಎಸ್ ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನಾವು ಕರ್ನಾಟಕ ಭೀಮಸೇನೆ ವತಿಯಿಂದ ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಜನ ಬರ್ತಾರೆ. ಎಲ್ಲ ವಿಶೇಷವಾಗಿ ಆ, ಎಲ್ಲ ಮಕ್ಕಳುಗಳು ಬರ್ತಾ ಇದ್ದಾರೆ. ನೀವೆಲ್ಲ ಮಾಧ್ಯಮ ಪೋಷಕರು, ಮಾಧ್ಯಮ ಮಿತ್ರರು ಈ ಒಂದು ಕಾರ್ಯಕ್ರಮನ ಹೆಚ್ಚಾಗಿ ನಮ್ಮ ನಿಮ್ಮ ಚಾನಲಲ್ಲಿ, ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಬೇಕು ಅಂತ ಕೇಳ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ.
ದೇವಿ ನಮ್ಮ ಕರ್ನಾಟಕ ಭೀಮಸೇನ ಸಂಘಟನೆಯ ಮೈಸೂರು ಜಿಲ್ಲಾ ಘಟಕದ ವತಿಯಿಂದ ಸೋಮವಾರ ಮೈಸೂರಿನ ಪುರಭವನದಲ್ಲಿ ದಲಿತ ಕಣ್ಮಣಿಗಳಾದ ನಾಲ್ಕು ಜನ ಶ್ರೀನಿವಾಸ ಶಿವನಾರಾಯಣ ಸಾರು, ಕೆ ಶಿವರಾಮ್ ಅವರು, ಹಾಗೆ ಮಂಡಲಿಗಣ್ಣವರ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಹಾಗೆ ಇದೇ ಕಾರ್ಯಕ್ರಮದಲ್ಲಿ ಈ ದೇಶದ ಎಲ್ಲ ಶೋಷಿತ ಸಮುದಾಯಗಳ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಲಿ ಯಾರು ಎಂಬತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಅಂಕಗಳನ್ನು ಗಳಿಸಿದಾರೋ ಅಂತಹ ಮಕ್ಕಳನ್ನ ಗುರುತಿಸಿ ಅವರಿಗೆ ಸುಮಾರು ಇನ್ನೂರು ಜನ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡಲಿಕ್ಕೆ ಎಲ್ಲ ರೀತಿಯ ಸಹಾಯ ಸಹಕಾರವನ್ನು ಎಲ್ಲರೂ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಸಂಘಟನೆಯಿಂದ ಆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮೈಸೂರು ಜಿಲ್ಲೆಯ ಅಕ್ಕಪಕ್ಕದ ಎಲ್ಲ ತಾಲೂಕುಗಳು ಮತ್ತು ಜಿಲ್ಲೆಯಿಂದ ಹಲವಾರು ಮಾಡೋಕ್ಕಾಗಿರ್ಬೋದು. ಅಂತ್ಯವರು ದಯಮಾಡಿ ನಮ್ಮ ಮೈಸೂರು ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಸರ್ವೇಶ್ವರ ನಂಬರ್ನ ಈ ಒಂದು ಪತ್ರಿಕೆಯಿಂದ ನಾವು ಪ್ರಕಟಿಸ್ತೀವಿ. ಅವರ ನಂಬರ್ಗೆ ಕಾಲ್ ಮಾಡೋದ್ರ ಮುಖಾಂತರ ಇನ್ನೂ ಹೆಚ್ಚು ರೀತಿಯಲ್ಲಿ ಭಾಗವಹಿಸಲು ಬಹಳ ಖುಷಿಯಾಗುತ್ತೆ. ಹಾಗೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ನಮ್ಮ ಮಾಧ್ಯಮ ಅತಿ ಹೆಚ್ಚಿನ ರೀತಿಯಲ್ಲಿ ಪ್ರಚಾರವನ್ನು ಕೊಟ್ಟರೆ ಆ ಪ್ರಚಾರದ ಮುಖಾಂತರ ಇನ್ನಷ್ಟು ಶೋಷಿತ ಸಮುದಾಯದ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನಮ್ಮ ದಲಿತ ಕಣ್ಮಣಿಯಾದ ನಾಲ್ಕು ಜನ ಏನಿದ್ದಾರೋ ಹಿರಿಯ ನಾಯಕರುಗಳು, ಅವ್ರಿಗೂ ಕೂಡ ಒಂದು ನುಡಿ ನಮನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವ್ರಿಗೂ ಒಂದು ಗೌರವವನ್ನು ಸಲ್ಲಿಸುವಂಥ ಒಂದು ಹೆಗ್ಗಳಿಕೆ ನಮ್ಮ ಕರ್ನಾಟಕ ಭೀಮಸೇನೆಗೆ ಬರುತ್ತೆ. ಹಾಗೆ ಇವರೆಲ್ಲ ಹೋರಾಟಗಳು, ಜೀವನ ಚರಿತ್ರೆ, ಅವರ ನಡೆ ಎಲ್ಲವನ್ನ ವಿದ್ಯಾರ್ಥಿಗಳಿಗೆ ತಿಳಿಸೋದ್ರ ಮುಖಾಂತರ ವಿದ್ಯಾರ್ಥಿಗಳಲ್ಲೂ ಒಂದು ಹೆಚ್ಚಿನ ಪ್ರೋತ್ಸಾಹವನ್ನು ಮತ್ತು ಇಲ್ತಿರತಕ್ಕಂಥ ವಿದ್ಯಾರ್ಥಿಗಳಿಗೆ ನಮ್ಮ ಡಾಕ್ಟರ್ ಶಿವಕುಮಾರ್ ಅವರಿಂದ ಮುಂದಿನ ಅವರ ವಿದ್ಯಾಭ್ಯಾಸ ಹೇಗಿರಬೇಕು, ಹೇಗಾದರೆ ಒಳ್ಳೆಯದಾಗುತ್ತೆ, ಆ ನಂತರ ಇವರ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ನಂತರ ಯಾವ್ಯಾವ ಕೋರ್ಸ್ಗಳನ್ನ ತಗೊಳ್ಳೋದ್ರ ಮುಖಾಂತರ ನಿಮ್ಮ ಒಂದು ಕಲಾ ಕೌಶಲ್ಯಕ್ಕೆ, ಅವರ ಉದ್ಯೋಗಕ್ಕೆ ಅಥವಾ ಅವರ ಜೀವನಕ್ಕೆ ಯಾವುದು ಒಳ್ಳೆಯದಾಗುತ್ತೆ ಅನ್ನೋದನ್ನ ನಮ್ಮ I A S academy ಅಕ್ಕ ಅಕಾಡೆಮಿ ಇರ್ತಕ್ಕಂಥ ಡಾಕ್ಟರ್ ಶಿವಕುಮಾರ್ ಸರ್ ಅವರು ಪ್ರವಚನವನ್ನು ತಿಳಿದ್ದಾರೆ. ಅವರ ಒಂದು ಪ್ರವಚನ ಕೇಳಲಿಕ್ಕೋಸ್ಕರ ಮತ್ತೆ ಈ ನಮ್ಮ ದಲಿತ ನಾಯಕರ ಜೀವನ ಚರಿತ್ರೆಯನ್ನ ಇವರಲ್ಲಿ ಅಳವಡಿಸುವಂಥ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಅದನ್ನು ತಿಳ್ಕೊಳ್ಳೋಕ್ಕೋಸ್ಕರ ಎಲ್ಲ ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಕೇಳ್ತಿದ್ದೇನೆ.
ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಬೇಕಾದ್ರೆ ದಯಮಾಡಿ ಮಾಧ್ಯಮ ಮಿತ್ರರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಪ್ರಚಾರವನ್ನು ಕೊಡಬೇಕು. ಆ ಪ್ರಚಾರ ಕೊಡೋ ಮುಖಾಂತರ ಅತಿ ಹೆಚ್ಚಾಗಿ ಜನಗಳು ಸೇರಬೇಕು ಅಂತ ಹೇಳಿ, ಮತ್ತೆ ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಧ್ಯಮ ಮಿತ್ರರು ಬರಬೇಕು ಅಂತ ಹೇಳಿ ಕೇಳ್ಕೊತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.
ಹಾಗೆ ಇದೇ ಇಪ್ಪತ್ನಾಲ್ಕರಂದು ನಮ್ಮ ಮೈಸೂರಿನ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಜಯಂತಿ ಇದ್ದು ನೂರ ನಲವತ್ತನೇ ಜಯಂತಿನೂ ಕೂಡ ಆ ಒಂದು ವೇದಿಕೆಯಲ್ಲಿ ಆಚರಿಸಬೇಕು ಅಂದ್ಕೊಂಡಿದ್ದೀವಿ. ಹಾಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜಯಂತಿನೂ ಕೂಡ ಅವತ್ತಿನ ದಿನ ಹಮ್ಮಿಕೊಂಡಿದ್ದೀವಿ. ಅಲ್ಲೇ ಭವನದ ಪುರಭವನದ ಪಕ್ಕದಲ್ಲೇ ಇರ್ತಕ್ಕಂಥ ಬಾಬಾ ಸಾಹೇಬ್ ಪ್ರತಿಮೆಗೆ ಒಂದು ಮಾಲಾರ್ಪಣೆ ಮಾಡುವಂಥ ಮುಖಾಂತರ ಹಾಗೂ ನಾಲ್ವಡಿ ಕೃಷ್ಣರಾಜರ ಪ್ರತಿಮೆಗೆ ಒಂದು ಮಾಲಾರ್ಪಣೆಯನ್ನು ಮಾಡುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಇಪ್ಪತ್ನಾಲ್ಕರಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಮಾಧ್ಯಮ ಮಿತ್ರರು ಇದನ್ನ ಅತಿ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡಿ, ಜೊತೆಗೆ ಇಪ್ಪತ್ನಾಲ್ಕರಂದು ಕೂಡ ಎಲ್ಲರೂ ಭಾಗಿಯಾಗಬೇಕು ಅಲ್ಲಿ ಅಂತೇಳಿ ನಮ್ಮ ಕರ್ನಾಟಕ ಭೀಮ್ ಸೇನೆ ಸಂಘಟನೆ ವತಿಯಿಂದ ಎಲ್ರಿಗೂ ವಿನಂತಿಯನ್ನು ಮಾಡ್ಕೋತೀನಿ. ಜೈ ಭೀಮ್, ನಮೋ ಬುದ್ಧಾಯ.